ಶೋಭಾನ ಶೋಭಾನವೇ ಶ್ರೀ ಭೂವರಸ ವೆಂಕಟರಾಯಗೆ ಶೋಭಾನ ಶೋಭಾನವೇ ಶ್ರೀ ಭೂವರಸ ವೆಂಕಟರಾಯಗೆ ಶೋಭಾನ ಶೋಭಾನವೇ ಶ್ರೀ ಭೂವರಸ ವೆಂಕಟರಾಯಗೆ. ಅಂದು ಕ್ಷೀರಾಂಬುಧಿ ಮತಿಸಲಾಗಿ ಇಂದಿರೆ ಹರುಷದಿಂದುದಿಸಿ ಬಂದು, ಅಂದು ಕ್ಷೀರಾಂಬುಧಿ ಮತಿಸಲಾಗಿ ಇಂದಿರೆ ಹರುಷದಿಂದುದಿಸಿ ಬಂದು, ಕಂದರ್ಪಕೋಟಿ ಲಾವಣ್ಯ ಮೂರುತಿಯಾದ ಮಂದರ ಮಾಲೆಯ ಹಾಕಿದ ದೇವಗೆ, ಕಂದರ್ಪಕೋಟಿ ಲಾವಣ್ಯ ಮೂರುತಿಯಾದ ಮಂದರ ಮಾಲೆಯ ಹಾಕಿದ ದೇವಗೆ ಶೋಭಾನ ಶೋಭಾನವೇ ಶ್ರೀ ಭೂವರಸ ವೆಂಕಟರಾಯಗೆ. ಜನಕನ ಮನೆಯಲ್ಲಿ ರಾಜಾಧಿರಾಜರು ಎಣಿಕೆ ಇಲ್ಲದಲೆ ಬರುತ್ತಿರಲು, ಜನಕನ ಮನೆಯಲ್ಲಿ ರಾಜಾಧಿರಾಜರು ಎಣಿಕೆ ಇಲ್ಲದಲೆ ಬರುತ್ತಿರಲು, ಸನಕಾದಿವಂದ್ಯನ ಕಂಡು ಸಂತೋಷದಿ ಜಾನಕಿ ಮಾಲೆಯ ಹಾಕಿದ ರಾಮಗೆ, ಸನಕಾದಿವಂದ್ಯನ ಕಂಡು ಸಂತೋಷದಿ ಜಾನಕಿ ಮಾಲೆಯ ಹಾಕಿದ ರಾಮಗೆ ಶೋಭಾನ ಶೋಭಾನವೇ ಶ್ರೀ ಭೂವರಸ ವೆಂಕಟರಾಯಗೆ. ರುಕುಮನು ಶಿಶುಪಾಲಗನು ಜಯಿಯುವನೆಂದು ಸಕಲ ರಾಯರಲ್ಲಿ ನಿಂದಿರಲಾಗಿ, ರುಕುಮನು ಶಿಶುಪಾಲಗನು ಜಯಿಯುವನೆಂದು ಸಕಲ ರಾಯರಲ್ಲಿ ನಿಂದಿರಲಾಗಿ, ಭಕುತವತ್ಸಲನನ್ನು ಕಂಡು ಸಂತೋಷದಿ ರುಕುಮಿಣಿ ಮಾಲೆಯ ಹಾಕಿದ ಕೃಷ್ಣಗೆ, ಭಕುತವತ್ಸಲನನ್ನು ಕಂಡು ಸಂತೋಷದಿ ರುಕುಮಿಣಿ ಮಾಲೆಯ ಹಾಕಿದ ಕೃಷ್ಣಗೆ ಶೋಭಾನ ಶೋಭಾನವೇ ಶ್ರೀ ಭೂವರಸ ವೆಂಕಟರಾಯಗೆ.
ಸತ್ಯಭಾಮೆಯು ನೀಲೆ ಭದ್ರೆ ಕಾಳಿಂದಿಯು ಮಿತ್ರವಿಂದ್ಯೆಯು ಲಕ್ಷಣೆಯು. ಸತ್ಯಭಾಮೆಯು ನೀಲೆ ಭದ್ರೆ ಕಾಳಿಂದಿಯು ಮಿತ್ರವಿಂದ್ಯೆಯು ಲಕ್ಷಣೆಯು. ಜಾಂಬವತಿ ಮತ್ತೆ ಆ ಸೊಳಸಾಸಿರ ಕನ್ನಿಕೆಯರ ಪ್ರತ್ಯಕ್ಷವಾಳಿದ ಕಲ್ಯಾಣನಿಗೆ. ಜಾಂಬವತಿ ಮತ್ತೆ ಆ ಸೊಳಸಾಸಿರ ಕನ್ನಿಕೆಯರ ಪ್ರತ್ಯಕ್ಷವಾಳಿದ ಕಲ್ಯಾಣನಿಗೆ. ಶೋಭಾನ ಶೋಭಾನವೇ ಶ್ರೀ ಭೂವರಸ ವೆಂಕಟರಾಯಗೆ. ಪದುಮ ದೇಶದಲ್ಲೊಬ್ಬ ದೇವಾಂಗನೆಯು ಪದುಮಮುಖಿ ಶ್ರುತಿ ಸ್ಮೃತಿಯು. ಪದುಮ ದೇಶದಲ್ಲೊಬ್ಬ ದೇವಾಂಗನೆಯು ಪದುಮಮುಖಿ ಶ್ರುತಿ ಸ್ಮೃತಿಯು. ಪದುಮನಾಭ ಶ್ರೀ ಪುರಂದರ ವಿಠಲಗೆ ಪದ್ಮಾವತಿ ಪ್ರಿಯ ಶ್ರೀನಿವಾಸಗೆ. ಪದುಮನಾಭ ಶ್ರೀ ಪುರಂದರ ವಿಠಲಗೆ ಪದುಮಾವತಿ ಪ್ರಿಯ ಶ್ರೀನಿವಾಸಗೆ. ಪದುಮನಾಭ ಶ್ರೀ ಪುರಂದರ ವಿಠಲಗೆ ಪದುಮಾವತಿ ಪ್ರಿಯ ಶ್ರೀನಿವಾಸಗೆ. ಶೋಭಾನ ಶೋಭಾನವೇ ಶ್ರೀ ಭೂವರಸ ವೆಂಕಟರಾಯಗೆ. ಶೋಭಾನ ಶೋಭಾನವೇ ಶ್ರೀ ಭೂವರಸ ವೆಂಕಟರಾಯಗೆ.